ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವೀಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಶನ್ ಬರುತ್ತೆ, ಆಗ ತಕ್ಷಣ ನನ್ನ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು ಸ್ನೇಹಿತರೆ. ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ತಪ್ಪದೇ ಶೇರ್ ಮಾಡಿ ಸ್ನೇಹಿತರೆ. ಇದೇ ಕಾರ್ತಿಕ ಮಾಸದಲ್ಲಿ ಬರ್ತಕ್ಕಂಥ ಹುಣ್ಣಿಮೆ ದಿನದಂದು ಈ ದೀಪಾರಾಧನೆ ಮಾಡುವುದರಿಂದ ಶಿವನಿಗೆ 365 ದಿನ ದೀಪ ಹಚ್ಚಿ ಪೂಜೆ ಮಾಡಿದಷ್ಟೇ ಫಲ ಕೊಡುತ್ತದೆ ಸ್ನೇಹಿತರೆ. ನೀವು ಕೂಡ ಅಷ್ಟೇ, ಇನ್ನೂ ಯಾರೆಲ್ಲ ಮಾಡಿಲ್ಲ, ಇನ್ನೂ ಎಷ್ಟೋ ಜನಕ್ಕೆ ಈ ವಿಚಾರಗಳು ಗೊತ್ತಿರಲ್ಲ, ನೀವು ಕೂಡ ಅಷ್ಟೇ ಅವತ್ತು ಶುಕ್ರವಾರ ಇದೇ ತಿಂಗಳು 15ನೇ ತಾರೀಕು ಹುಣ್ಣಿಮೆ ಇದೆ ಸ್ನೇಹಿತರೆ. ನೀವು ಸಾಯಂಕಾಲ ಆಗಿದ್ರೂ ಆಗ್ಬೋದು, ಇಲ್ಲ ಅಂದರೆ ಬೆಳಗ್ಗೆ ಆದರೂ ಆಗ್ಬೋದು. ನೀವು ಯಾವ ಟೈಮಲ್ಲಿ ಇಲ್ಲ ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮ್ಗೆ ಟೈಮ್ ಇಲ್ಲ ಅನ್ನೋದಾದರೆ ಬೆಳಗ್ಗೆನೇ ನೀವು ಶಿವ ಇರ್ತಕ್ಕಂಥ ದೇವಾಲಯಕ್ಕೆ ಹೋಗಿ ದೀಪಾರಾಧನೆ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಇಲ್ಲ ನಾವು ಸಾಯಂಕಾಲನೇ ನಾವು ದೀಪಾರಾಧನೆ ಮಾಡೋಕ್ಕೆ ಟೈಮ್ ಇದೆ ಅನ್ನೋದಾದರೆ ಸಾಯಂಕಾಲನೂ ಕೂಡ ಅಷ್ಟೇ ತುಂಬ ಒಳ್ಳೆಯದು ಸ್ನೇಹಿತರೆ. ನೀವು ಹೋಗಿ ಅವತ್ತೊಂದು ದಿನ ನೋಡ್ಬೋದು ಸ್ನೇಹಿತರೆ, ಎಷ್ಟು ಜನ ಎಷ್ಟು ಜನ ಎಷ್ಟು ಶಿವಾಲಯಗಳೆಲ್ಲ ಇದೆ, ಎಷ್ಟು ದೇವಸ್ಥಾನಗಳು ಶಿವ ಇರ್ತಕ್ಕಂಥ, ಶಿವ ನೆಲೆಸಿರ್ತಕ್ಕಂಥ ದೇವಾಲಯಗಳಾಗಿರ್ಬೋದು, ಲಿಂಗ ರೂಪದಲ್ಲಿ ಇರ್ತಕ್ಕಂಥ ಶಿವಾಲಯಗಳಾಗಿರ್ಬೋದು, ಅಲ್ಲಿ ಎಷ್ಟು ಚೆನ್ನಾಗಿ ದೀಪಾರಾಧನೆ ಮಾಡ್ತಾ ಇರ್ತಾರೆ ಅಂತ ನೀವು ಕೂಡ ನೋಡ್ಬೋದು ಸ್ನೇಹಿತರೆ. ನಿಮಗೆ ಅನಿಸುತ್ತೆ ನಾವು ಇಷ್ಟು ದಿನ ಈ ಕೆಲಸ ಯಾಕೆ ಮಾಡಿಲ್ಲ ಅಂತ ನಿಮಗೆ ಕೂಡ ಅನ್ನಿಸ್ಬೇಕು. ಅಷ್ಟು ಚೆನ್ನಾಗಿ ಅಷ್ಟು ಜನ ಬಂದು ದೀಪನ ಹಚ್ಚಿ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ದೀಪನ ಹೇಗೆ ಹಚ್ಚೋದು ಅನ್ನೋದ್ರ ಬಗ್ಗೆ ನಿಮಗೂ ಕೂಡ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ನಾನು ಕೂಡ ಈ ರೀತಿ ಪಾಲಿಸ್ಕೊಂಡು ಬರ್ತಾನೆ ಇದ್ದೀನಿ. ಈ ಶುಕ್ರವಾರನೂ ಕೂಡ ನಾನು ಕೂಡ ತಪ್ಪದೆ ನಾನು ದೀಪಾರಾಧನೆ ಮಾಡೇ ಮಾಡ್ತೀನಿ. ಯಾಕಂದರೆ ಎಷ್ಟೋ ಜನ ಮನೆಗಳಲ್ಲಿ ಹೆಣ್ಮಕ್ಳುಗಳು ಕರೆಕ್ಟಾಗಿ ವರ್ಷ ಪೂರ್ತಿ ದೀಪ ಹಚ್ಚೋಕ್ಕಾಗಿರಲ್ಲ. ಯಾಕಂದರೆ ಎಷ್ಟೋ ಒಂದು ಕಾರಣಾಂತರಗಳಿಂದ, ಏನೋ ಒಂದು ಸಮಸ್ಯೆಗಳಿಂದ ಅವತ್ತೊಂದು ದಿನ ವಾರ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಮನೇಲಿ ದೀಪ ಹಚ್ಚೋದು ಮಿಸ್ ಆಗಿರುತ್ತೆ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದಿನದಂದು 365 ದೀಪ ಹಚ್ಚಿದರೆ 365 ದಿನ ಕೂಡ ನಾವು ಮನೆಯಲ್ಲಿ ಪೂಜೆ ಮಾಡಿದಷ್ಟೇ ಫಲ ಕೊಡುತ್ತದೆ ಸ್ನೇಹಿತರೆ. ನೀವು ಕೂಡ ಈ ತಪ್ಪದೇ ಈ ದೀಪವನ್ನು ಹಚ್ಚಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ನಾನು ಕೂಡ ತಿಳಿಸೋಕ್ಕೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮೊದಲಿಗೆ ನಾವು ದೀಪಾರಾಧನೆ ಹೇಗೆ ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಒಂದು ಇಲ್ಲ ನೀವು ಒಂದು ತಾಮ್ರ ತಟ್ಟೆಯಲ್ಲಿ ನಾವು ಅಕ್ಕಿ ಮತ್ತು ಬೆಲ್ಲ, ಎಲೆ ಅಡಿಕೆ, ಬಾಳೆಹಣ್ಣು, ಮತ್ತು ಒಂದು ಮಣ್ಣಿನ ಹಣತೆ, ಮಣ್ಣಿನ ದೀಪ ಬರುತ್ತಲ್ವ, ಮಣ್ಣಿನ ಹಣತೆ ಅಂತಲೂ ಕೂಡ ಹೇಳ್ತಾರೆ. ಸ್ವಲ್ಪ ದೊಡ್ಡ ಸೈಜ್ ಅಲ್ಲೇ ಸಿಗುತ್ತೆ ಸ್ನೇಹಿತರೆ. ನೀವೇನು ಹೇಗಪ್ಪ ತಗೊಳ್ಳೋದು, ಏನು ಮಾಡೋದು ಅನ್ನೋ ಟೆನ್ಷನ್ನೇ ಬೇಡ. ನೀವು ದೇವಾಲಯಗಳ ಹತ್ರ ಹೇಗಿದ್ರು ಗಂತಿಗೆ ಅಂಗಡಿಗಳು ಇಟ್ಟಿರ್ತಾರೆ. ನೀವು ಅಲ್ಲೋಗಿ ನಿಮಗೆ ಯಾವ ಸೈಜು ದೀಪ ಬೇಕು ಆ ಸೈಜ್ ದೀಪ ತಗೊಂಡು ಅಲ್ಲೇ ಎಣ್ಣೆ ಕೊಡ್ತಾರೆ. ಮತ್ತು ದೀಪ 365 ಬತ್ತಿ ಕೊಡಿ ಅಂದರೆ ಅವರು ಕೂಡ ಅದನ್ನೇ ಕೊಡ್ತಾರೆ. ನೀವೇನು ಮಾಡಬೇಕು, ಇಲ್ಲ ಅಕ್ಕಿ, ಬೆಲ್ಲ, ಬಾಳೆಹಣ್ಣು, ಎಲೆ ಅಡಿಕೆ, ಎಲೆ ಅಡಿಕೆ ಒಳಗಡೆ ಸ್ವಲ್ಪ ದಕ್ಷಿಣೆ ಮತ್ತು ಹೂವು, ಗಂಧದ ಕಡ್ಡಿ, ಇದೆಲ್ಲ ರೆಡಿ. ಇದೊಂದು ಈ ರೀತಿನೂ ಕೂಡ ರೆಡಿ ಮಾಡ್ಕೋಬೋದು ನೀವು ದೀಪ ಹಚ್ಚಲಿಕ್ಕೆ. ಇಲ್ಲ ನಾನು ಸಿಂಪಲ್ಲಾಗೆ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಒಂದು ತಾಮ್ರ ತಟ್ಟೆ ಆಗಿರ್ಬೋದು, ಇಲ್ಲಾಂದರೆ ಇನ್ನೊಂದು ಬಾಳೆ ಇದ್ರದ್ದು ಬರುತ್ತೆ ನೋಡಿ, ಗಂತಿಗೆ ಅಂಗಡಿಲಿ ಸಿಗುತ್ತೆ ಸ್ನೇಹಿತರೆ. ಅದನ್ನು ಏನಂತ ಕರೀತಾರೆ ಅಂತ ಗೊತ್ತಿಲ್ಲ. ಈ ಅಡಿಕೆ ಬಿಡ್ತಕ್ಕಂಥ ಒಂದು ಪ್ಲೇಟ್ ಥರ ಬರುತ್ತಲ್ವಾ, ಆ ಪ್ಲೇಟು ಕೂಡ ಅಲ್ಲೇ ಸಿಗುತ್ತೆ ನಿಮಗೆ. ಇಲ್ಲ ನಾವು ತಾಮ್ರ ತಟ್ಟೆ ದೇವಸ್ಥಾನದಲ್ಲಿ ಇಟ್ಟು ಬರ್ತೀವಿ ಅನ್ನೋದಾದರೆ ನೀವು ಅಲ್ಲೇ ಸಿಗುತ್ತೆ ಪ್ಲೇಟು. ನೀವೇನು ತಗೋಗೋದು ಬೇಡ. ಮನೆಯಲ್ಲಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆ ಒರೆಸಿ ದೇವ್ರಿಗೆ, ಮನೆ ದೇವ್ರಿಗೆ ದೀಪ ಹಚ್ಚಿ ನೀವು ಸಾಯಂಕಾಲ ಹೋದರೆ ಅಲ್ಲೇ ನಿಮಗೆ ಎಲ್ಲ ಗಂತಿಗೆ ಅಂಗಡಿಲಿ ಸಿಕ್ಬಿಡುತ್ತೆ. ನೀವು ಅಲ್ಲೇ ರೆಡಿ ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ದೀಪ ಇನ್ನೂ ಒಂದು ಇಲ್ಲ ನಮ್ಗೆ ಅದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ವಿಳ್ಯದೆಲೆ ಮೇಲೆ ಕೂಡ ಇಟ್ಟು ಪೂಜೆ ಕೂಡ ಮಾಡ್ಬೋದು. ವಿಳ್ಯದೆಲೆ ಮತ್ತು ಹೂವು ಎಲ್ಲ ಕೂಡ ಹಾಕಿ ಬಿಲ್ಪತ್ರೆ ಸೊಪ್ಪನ್ನ ಮಾತ್ರ ಮಿಸ್ ಮಾಡಬೇಡಿ ಸ್ನೇಹಿತರೆ. ಯಾಕಂದರೆ ಶಿವನಿಗೆ ಹಚ್ತಾ ಇರ್ತಕ್ಕಂಥ ದೀಪ ಆಗಿರೋದ್ರಿಂದ ಬಿಲ್ಪತ್ರೆ ಸೊಪ್ಪಂತೂ ಶಿವನಿಗೆ ಇಡಲೇಬೇಕು. ಯಾಕಂದರೆ ತುಂಬ ಪ್ರಿಯವಾದ ಬಿಲ್ಪತ್ರೆ ಶಿವಪ್ಪನಿಗೆ. ಹಾಗಾಗಿ ನೀವು ಅಷ್ಟೇ ಈ ರೀತಿ ನೀಟಾಗಿ ದೀಪ ಎಲ್ಲ ತಗೊಳ್ಳಿ, ಎಲ್ಲ ಚೆನ್ನಾಗಿ ಒರೆಸ್ಕೊಳ್ಳಿ ದೀಪ ಎಲ್ಲ. ಯಾಕಂದರೆ ಧೂಳು ಏನಾದರೂ ಇರುತ್ತಲ್ವ, ಹಾಗಾಗಿ ಒರೆಸ್ಕೊಂಡು ನೀಟಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಾದಮೇಲೆ ದೀಪ ಇರುತ್ತಲ್ವ, 365 ಬತ್ತಿ ಇರುತ್ತಲ್ವ, ಅದನ್ನೆಲ್ಲ ನೀಟಾಗೆ ಇಟ್ಟು ಎಣ್ಣೆ ಕೂಡ ಅವ್ರು ಅಲ್ಲೇ ಸಿಗುತ್ತೆ ನಿಮಗೆ. ಪ್ರತಿಯೊಂದು ಕೂಡ ನೀವು ದುಡ್ಡು ತಗೋದ್ರೆ ಎಲ್ಲ ನೀಟಾಗಿ ಸಿಗುತ್ತೆ. ಹಾಕೊಂಡು ನೀಟಾಗಿ ದೀಪ ಹಚ್ಚಿ ಶಿವನಿಗೆ ಆರತಿ ಮಾಡಿ, ನಿಮ್ಮ ಕಷ್ಟ ಏನೇನಿದೋ ಅದನ್ನೆಲ್ಲ ನೀವು ಕೇಳ್ಕೊಳ್ಳಿ ಭಗವಂತನಲ್ಲಿ. ಒಳ್ಳೆ ಮನಸ್ಸಿಂದ, ಒಳ್ಳೆ ಶ್ರದ್ಧೆಯಿಂದ, ಒಳ್ಳೆ ಭಕ್ತಿಯಿಂದ ನೀವು ಖಂಡಿತ ದೇವ್ರ ಹತ್ರ ಕೇಳಿದ್ರೆ ಭಗವಂತ ನಿಮ್ಮ ಕಷ್ಟನ ಬಗೆಹರಿಸೇ ಬಗೆಹರಿಸ್ತಾನೆ. ನಾವು ಕೂಡ ಅಷ್ಟೇ, ನಾನು ಇದೇ ವಿಚಾರನ ನಾನು ಹೀಗೆ ಯಾರಿಂದನೋ ತಿಳ್ಕೊಂಡು ಈಗ ನಾನು ಈ ದೀಪಾರಾಧನೆ ಮಾಡ್ತಾನೆ ಬರ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ಬರ್ತಕ್ಕಂಥ ಶುಕ್ರವಾರ ಹುಣ್ಣಿಮೆ ದಿನದಂದು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ ಅಂತಾನೆ ಬಂದಿದೆ. ಹಂಗಾಗಿ ನೀವು ಕೂಡ ಅಷ್ಟೇ ಶುಕ್ರವಾರ ಹುಣ್ಣಿಮೆ ಬಂದಿರೋದ್ರಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ತಪ್ಪದೆ ನಾನಂತೂ ಕಾಯ್ತಾ ಇರ್ತೀನಿ ಈ ಥರ ದೀಪ ಹಚ್ಚಲಿಕ್ಕೆ. ನಾನು ಕೂಡ ಈ ವರ್ಷನೂ ಕೂಡ ಹಚ್ಚೇ ಹಚ್ತೀನಿ, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಕೂಡ ಅಷ್ಟೇ ಸ್ನೇಹಿತರೆ, ಈ ರೀತಿ ದೀಪವನ್ನು ರೆಡಿ ಮಾಡ್ಕೊಳ್ಳಿ. 365 ಬತ್ತಿ ಇರ್ತಕ್ಕಂಥ ದೀಪವನ್ನು ಹಚ್ಚಿ ಸ್ನೇಹಿತರೆ, ಎಷ್ಟೋ ಕಷ್ಟಗಳು ಬಗೆಹರಿತವೆ. ಯಾಕಂದರೆ ಒಂದಲ್ಲ ಒಂದಿನ ನಾವು ಮನೆಯಲ್ಲಿ ದೀಪ ಹಚ್ಚಿರಲ್ಲ, ವಾರ ಮಾಡಿರಲ್ಲ, ಏನೋ ಕಾರಣಾಂತರಗಳಿಂದ. ಹಂಗಾಗಿ ನೀವು ಕೂಡ ಅಷ್ಟೇ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲ ಬೇಕು ಅಂದರೆ ನೀವು ಹೋಗಿ ಶಿವಾಲಯಗಳಲ್ಲಿ ಈ 365 ಬತ್ತಿ ದೀಪವನ್ನು ಹಚ್ಚಿ ಶಿವನಿಗೆ ಸಮರ್ಪಣೆ ಮಾಡಿದರೆ ನಿಮಗೆ ಎಷ್ಟು ಒಳ್ಳೆ ಫಲ ಸಿಗುತ್ತೆ ಅಂದರೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಸ್ನೇಹಿತರೆ, ನೀವು ಇಲ್ಲ ಅಕ್ಕಿ ಮತ್ತು ಬಾಳೆಹಣ್ಣು ಮತ್ತು ಬೆಲ್ಲ ಈ ರೀತಿ ನಾನು ದೀಪ ಹಚ್ತೀನಿ ಅಂದರೆ ಈ ರೀತಿಯೂ ಕೂಡ ಹಚ್ಬೋದು, ಅಲ್ಲೇ ಇಟ್ಟು ಬರ್ಬೋದು. ನೀವು ಗಂಧಕಡ್ಡಿ ಏನೇ ಇದ್ರೂ ಬಾಳೆಹಣ್ಣಿಗೆ ಸಿಕ್ಕಾಕಬೇಡಿ. ಯಾಕಂದರೆ ಬಾಳೆಹಣ್ಣು ಯಾವ್ದಾರ ಹಸು ತಿನ್ನುತ್ತೆ, ಇಲ್ಲ ಅಂದರೆ ಈಗ ನಾವೇ ಆಗಲಿ ಮನೆಯಲ್ಲಿ ಗಂಧಕಡ್ಡಿ ಸಿಕ್ಕಾಕಿ ಇರ್ತಕ್ಕಂಥ ಬಾಳೆಹಣ್ಣ ತಿನ್ನೋಕ್ಕಾಗತ್ತಾ? ಯಾಕಂದರೆ ಅದರೊಳಗಡೆ ಕೆಮಿಕಲ್ ಇರುತ್ತೆ, ಗಂಧಕಡ್ಡಿಯಲ್ಲಿ ಪರ್ಫ್ಯೂಮ್ ಸ್ಮೆಲ್ ಇರುತ್ತೆ, ಆ ಬಾಳೆಹಣ್ಣು ತಿನ್ನೋಕ್ಕಾಗಲ್ಲ. ಹಾಗಾಗಿ ನೀವು ಕೂಡ ಅಷ್ಟೇ ಗಂಧಕಡ್ಡಿ ಯಾವುದೇ ದೇವ್ರು ಮಾಡಲಿ ಯಾವಾಗಲೂ ಅಷ್ಟೇ ನೀವು ಗಂಧಕಡ್ಡಿನ ಬಾಳೆಹಣ್ಣಿಗೆ ಸಿಕ್ಕಾಕಬೇಡಿ. ಯಾಕಂದರೆ ಯಾವುದಾದ್ರೂ ಹಸು ತಿನ್ನುತ್ತೆ, ಇಲ್ಲಾಂದರೆ ಯಾರಾದರೂ ಮನೆಗೆ ತಗೊಂಡು ಹೋಗ್ತಾರೆ ಈ ರೀತಿ. ಹಾಗಾಗಿ ಈ ತಪ್ಪನ್ನು ಮಾಡಬೇಡಿ ಸ್ನೇಹಿತರೆ. ಗಂಧಕಡ್ಡಿ ಸೈಡಲ್ಲೇ ಇಟ್ಕೊಂಡು ಆರಾಮಾಗಿ ನೀವು ಪೂಜೆ ಮಾಡ್ಬೋದು. ದೀಪ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ನೀವು ಕೂಡ ಅಷ್ಟೇ ಅಲ್ಲೇ ಗಂಧಕಡ್ಡಿಲಿ ಹಚ್ಚಿ ನೀವು ಫಸ್ಟು ದೀಪಕ್ಕೆ ಶಿವನ್ನ ನೆನೆಸ್ಕೊಂಡು ಪೂಜೆ ಮಾಡಿ, ಅದಾದಮೇಲೆ ನೀವು ಶಿವನ ಹತ್ರ ಹೋಗಿ ಆ ಶಿವಲಿಂಗಕ್ಕೆ ನೀವು ಆರತಿ ಮಾಡಿ, ದೇವಸ್ಥಾನ ಸುತ್ತಕ್ಕೆ ಜಾಗ ಇದ್ದರೆ ಒಂದು ರೌಂಡು ನಿಮ್ಮ ಶಕ್ತಿ ಅನುಸಾರ ಎಷ್ಟು ರೌಂಡ್ ಆಗುತ್ತೆ ಅಷ್ಟು ರೌಂಡು ನೀವು ಸುತ್ತಿ ಅದನ್ನು ತಂದು ಅಲ್ಲೇ ಇಡೋಕ್ಕೂ ಕೂಡ ಜಾಗ ಮಾಡಿರ್ತಾರೆ. ಈ ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಜಾಗಗಳನ್ನ ಮಾಡಿರ್ತಾರೆ ದೀಪಗಳನ್ನ ಇಡೋಕ್ಕೆ ಅಂತ. ನೀವು ಒಂದು ಸಾರಿ ದೇವಸ್ಥಾನಕ್ಕೆ ಹೋಗಿ, ಇನ್ನು ಯಾರೆಲ್ಲ ಈ ಥರ ದೀಪ ಹಚ್ಚಿಲ್ಲ ಅವರು ಒಂದು ಸಾರಿ ದೇವಸ್ಥಾನಕ್ಕೆ ಹೋಗಿ ನೋಡಿ ಸ್ನೇಹಿತರೆ ಹೇಗಿರುತ್ತೆ ಅಂತ. ನಾನು ಕೂಡ ಈ ಬಾರಿ ಹೋಗ್ತೀನಿ, ನಿಮಗೆ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ಸ್ನೇಹಿತರೆ. ದೀಪಗಳ ಇಡೋಕ್ಕಾಗಿರ್ಬೋದು, ಎಷ್ಟು ಚೆನ್ನಾಗಿ ಜಾಗಗಳನ್ನ ಮಾಡಿರ್ತಾರೆ. ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಆ ದೀಪದ ಬೆಳಕಲ್ಲಿ ದೇವರುಗಳನ್ನ ನೋಡೋದೇ ಒಂಥರ ಸಂತೋಷ ಅಂತ ಹೇಳ್ಬೋದು. ನೀವು ಕೂಡ ಹಚ್ಚಿ.